S S L C ಓದ್ತಕ್ಕಂಥ ವಿದ್ಯಾರ್ಥಿಗಳೇ, ತಮಗೆ ಒಂದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದ ಮೇಲೆ ರಿವಿಷನ್ ಕ್ಲಾಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದರ ಒಂದು ಸದುಪಯೋಗವನ್ನು ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲ ಬಂಧುಗಳಿಗೆ. ವಿದ್ಯುತ್ ಕಾಂತೀಯ ಒಂದು ಪಾಠದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗಿದೆ. ಇಲ್ಲಿ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸೂಕ್ತವಾದ ಒಂದು ಉತ್ತರವನ್ನು ಕ್ರಮಾಕ್ಷರದಲ್ಲಿ ಪೂರ್ಣ ಉತ್ತರ ಬರೆಯಬೇಕಾಗಿದೆ. ಒಂದನೇ ಪ್ರಶ್ನೆ, ಒಂದು ಸೊಲ್ನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ. ಇದಕ್ಕೆ ಕಾರಣ ಸೊಲ್ನಾಯ್ಡ್ ಒಳಭಾಗದಲ್ಲಿ ಕಾಂತಕ್ಷೇತ್ರವು ಅತ್ಯಂತ ಹೆಚ್ಚಾಗಿರುತ್ತದೆ, ಏಕರೂಪವಾಗಿರುತ್ತದೆ, ಸೊನ್ನೆಯಾಗಿರುತ್ತದೆ, ವಿದ್ಯುತ್ ಪ್ರವಾಹದಿಂದ ಉಂಟಾಗಿರುತ್ತದೆ. ಉತ್ತರ ಏಕರೂಪವಾಗಿರುತ್ತದೆ ಅಂತ. ಹಾಗೆ ಎರಡನೇ ಪ್ರಶ್ನೆ ನೋಡಿ, ಬಲಗೈ ಹೆಬ್ಬೆರಳ ನಿಯಮದಂತೆ ವಿದ್ಯುತ್ ಹರಿಯುತ್ತಿರುವ ನೇರ ವಾಹಕ ತಂತಿಯನ್ನು ಹೆಬ್ಬೆರಳು ಮೇಲ್ಮುಖವಾಗಿರುವಂತೆ ಹಿಡಿದಿರುವಿರಿ ಎಂದು ಭಾವಿಸಿಕೊಂಡಾಗ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕೇನಾಗಿರುತ್ತೆ ಅಂತ. ಕೆಳಮುಖವಾಗಿರುತ್ತದೆ, ಮೇಲ್ಮುಖವಾಗಿರುತ್ತದೆ, ಅಪ್ರದಕ್ಷಿಣವಾಗಿರುತ್ತದೆ ಮತ್ತು ಪ್ರದಕ್ಷಿಣವಾಗಿರುತ್ತದೆ ಅಂತಿದೆ. ಉತ್ತರ ಸಿ, ಅಪ್ರದಕ್ಷಿಣವಾಗಿರುತ್ತದೆ. ನೋಡ್ರಿ, ಮೇಲ್ಮುಖವಾಗಿರುತ್ತದೆ, ಅಪ್ರದಕ್ಷಿಣವಾಗಿರುತ್ತದೆ, ಪ್ರದಕ್ಷಿಣವಾಗಿರುತ್ತದೆ ಅಂತದೆ. ಇದರೊಳಗೆ ಉತ್ತರ ಅಪ್ರದಕ್ಷಿಣ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡಿ, ವಿದ್ಯುತ್ ಪ್ರವಾಹವಿರುವ ಉದ್ದವಾದ ನೇರ ಸೊಲನಾಯ್ಡ್ನ ಒಳಭಾಗದಲ್ಲಿನ ಕಾಂತಕ್ಷೇತ್ರವು ಏನಾಗಿರುತ್ತೆ? ನೇರ ಹಾಂ ಎಲ್ಲ ಬಿಂದುಗಳಲ್ಲಿ ಸಮನಾಗಿರುತ್ತದೆ, ಸೊನ್ನೆಯಾಗಿರುತ್ತದೆ. ನಾವು ಅದರ ಒಂದು ತುದಿಯ ಕಡೆಗೆ ಚಲಿಸಿದಂತೆ ಕಡಿಮೆ ಆಗುತ್ತದೆ, ತುದಿಯ ಕಡೆಗೆ ಹೋಲಿಸಿದಂತೆ ಹೆಚ್ಚಾಗುತ್ತದೆ. ಉತ್ತರ ಎಲ್ಲ ಬಿಂದುಗಳಲ್ಲಿ ಸಮನಾಗಿರುತ್ತದೆ ಅಂತ, ಎಲ್ಲ ಬಿಂದುಗಳಲ್ಲಿ ಸಮನಾಗಿರುತ್ತದೆ. ನಾಲ್ಕನೇ ಪ್ರಶ್ನೆ ನೋಡಿ, ಫ್ಲೇಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಕಾಂತಕ್ಷೇತ್ರ, ವಿದ್ಯುತ್ ಪ್ರವಾಹ, ವಾಹಕದ ಚಲನೆ, ಪ್ರೇರಿತ ವಿದ್ಯುತ್ ಪ್ರವಾಹ. ಇಲ್ಲಿ ಉತ್ತರ ವಿದ್ಯುತ್ ಪ್ರವಾಹ ಆಗತ್ತೆ. ಅಲ್ಲಿ ಎ ಆದಮೇಲೆ ಸಿ ಆಮೇಲೆ ಬಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಮತ್ತೊಮ್ಮೆ ತಾವು ಈ ಕೆಳಗಿನ ಪ್ರಶ್ನೆ ನೋಡಿ, ಸರಿಯಾದ ಪ್ರಶ್ನೆ. ಫ್ಲೇಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಎ ಬಿ ಸಿ ಡಿ ಸರಿಯಾಗಿ ಹೊಂದಿಸಿ ಬರೆದಿರ್ತಕ್ಕಂಥ ಪ್ರಶ್ನೆ ಅದು. ವಿದ್ಯುತ್ ಪ್ರವಾಹ ಎ, ಬಿ ಪ್ರೇರಿತ ವಿದ್ಯುತ್ ಪ್ರವಾಹ, ಸಿ ವಾಹಕದ ಚಲನೆ, ಡಿ ಕಾಂತಕ್ಷೇತ್ರ. ಸೊ ಉತ್ತರ ಎ ವಿದ್ಯುತ್ ಪ್ರವಾಹ. ಮೇಲಿನ ಆಪ್ಷನ್ದಲ್ಲಿ ಬಿ ವಿದ್ಯುತ್ ಪ್ರವಾಹ ಆಗಿತ್ತಲ್ಲ, ಇಲ್ಲಿ ಉತ್ತರವೂ ಸೇಮ್ ಇದೆ, ಬಟ್ ಇಲ್ಲಿ ಆಪ್ಷನ್ ಏನಾಗಿದೆ, ಎದಾಗದ.
ಸೊ ಈ ಒಂದು ವಿದ್ಯುತ್ ಪ್ರವಾಹ ಅದರ ಸರಿಯಾದ ಉತ್ತರ. ಇನ್ನು ಆರನೇ ಪ್ರಶ್ನೆ ನೋಡಿ. ವಿದ್ಯುತ್ ಪ್ರವಹಿಸುತ್ತಿರುವ ವೃತ್ತಾಕಾರದ ವಾಹಕದ ಸುರುಳಿಯಲ್ಲಿನ ಸುತ್ತುಗಳ ಸಂಖ್ಯೆಯನ್ನು ಹತ್ತು ಪಟ್ಟು ಹೆಚ್ಚು ಮಾಡಿದರೆ ಅಲ್ಲಿ ಉತ್ಪತ್ತಿಯಾದ ಕಾಂತಕ್ಷೇತ್ರ ಎಷ್ಟು ಪ್ರಮಾಣ ಹೆಚ್ಚಾಗತ್ತೆ ಅಂತ ಕೇಳೋಣ. ನೂರು ಪಟ್ಟು, ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ಸಾವಿರ ಪಟ್ಟು. ಉತ್ತರ ಬಿ ಹತ್ತು ಪಟ್ಟು ಅಂತ. ಏಳನೇ ಪ್ರಶ್ನೆ ನೋಡಿ. ಕುದುರೆ ಲಾಲಾಕೃತಿಯ ಕಾಂತದ ಧ್ರುವಗಳ ವಿದ್ಯುತ್ ಪ್ರವಾಹವಿರುವ ಒಂದು ಸಲಾಕೆಯನ್ನು ಇರಿಸಲಾಗಿದೆ. ಅವುಗಳ ನಡುವೆ ಸಲಾಕೆಯು ಸ್ಥಾನಪಲ್ಲಟವು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹ ದಿಕ್ಕು ಮತ್ತು ಕಾಂತಕ್ಷೇತ್ರ ದಿಕ್ಕಿನ ನಡುವೆ ಇರಬೇಕಾದಂಥ ಕೋನ ಎಷ್ಟು ಅಂತ ಕೇಳಿದ್ರೆ ಎ ಸೊನ್ನೆ ಡಿಗ್ರಿ, ಬಿ ನಲವತ್ತೈದು ಡಿಗ್ರಿ, ಸಿ ತೊಂಬತ್ತು ಡಿಗ್ರಿ, ಡಿ ನೂರ ಎಂಬತ್ತು ಡಿಗ್ರಿ. ಉತ್ತರ ಸಿ ತೊಂಬತ್ತು ಡಿಗ್ರಿ. ಹಾಗೆ ಒಂದು ಅಂಕದ ಪ್ರಶ್ನೆಗಳನ್ನು ನಾವು ಗಮನಿಸಬೇಕಾಗತ್ತೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಯಾಕ ಅಂತ ಕೇಳ್ಯಾರ. ಒಂದಕ್ಕೊಂದು ಅಂದ್ರೆ ಒಂದೇ, ಒಂದನ್ನೊಂದು ಒಂದೇ. ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿತವಾಗಿರಬೇಕು. ಆದರೆ ಇದು ಸಂಭವನೀಯವಲ್ಲ. ಹಾಗಾಗಿ ಇದು ಛೇದಿಸುವುದು ಸಾಧ್ಯತೆ ಕಡಿಮೆ ಅಥವಾ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಗೃಹ ಬಳಕೆ ವಿದ್ಯುನ್ಮಂಡಲಿ ಓವರ್ಲೋಡ್ ತಪ್ಪಿಸಲು ಯಾವುದಾದ್ರು ಎರಡು ಕ್ರಮಗಳನ್ನು ತಿಳಿಸಿ ಅಂತ ಹೇಳ್ಯಾರ. ಸಜೀವ ತಂತಿ ಮತ್ತು ತಟಸ್ಥ ತಂತಿ ಎರಡೂ ನೇರ ಸಂಪರ್ಕಕ್ಕೆ ಬರದಂತೆ ನೋಡ್ಕೋಬೇಕು. ಹಲವಾರು ಉಪಕರಣಗಳ ಒಂದೇ ಸಾಕೆಟ್ಗೆ ಜೋಡಿಸಬಾರ್ದು. ಉತ್ತಮ ಗುಣಮಟ್ಟದ ತಂತಿ ಮತ್ತು ವಿದ್ಯುತ್ ಉಪಕರಣನ ಬಳಸಬೇಕು. ನೆಕ್ಸ್ಟ್ ಪ್ರಶ್ನೆ, ಒಂದು ವಿದ್ಯುತ್ ಮಂಡಳಿ ಓವರ್ಲೋಡ್ ಉಂಟಾಗಲು ಕಾರಣವೇನು ಅಂತ ಕೇಳ್ಯಾರ. ಅದನ್ನೇ ಈ ರೀತಿ ಹೇಳ್ಬೋದಂತ. ಸರಬರಾಜಾಗುವ ವೋಲ್ಟೇಜಿನ ಆಕಸ್ಮಿಕ ಹೆಚ್ಚಳದಿಂದ ಆಗ್ಬೋದು, ಉಪಕರಣಗಳ ಒಂದೇ ಸಾಕೆಟ್ ಜೋಡಿಸಿಂದಾಗಿರ್ಬೋದು, ಸಜೀವ ತಂತಿ ಮತ್ತು ತಟಸ್ಥ ತಂತಿ ಎರಡೂ ನೇರ ಸಂಪರ್ಕಕ್ಕೆ ಬಂದಾಗನೂ ಕೂಡ ಆಗ್ಬೋದು ಅಂತ.